Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಸ್ವಲ್ಪ ಏಜ್ ಆಗಿರುವಂಥವ್ರದ್ದು ಪ್ಲೇನ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಇದು ಬ್ಯಾಕ್ ಡಿಪ್ ಬಂದು ಸ್ವಲ್ಪನೇ ಇದೆ ಅಷ್ಟೇ, ಐದೂವರೆ ಇದೆ ಅಷ್ಟೇ ಬ್ಯಾಕ್ ಡಿಪ್ ಬಂದು. ಫ್ರಂಟ್ ಡಿಪ್ ಬಂದು ಆರು ಇಂಚಿದೆ. ಇದನ್ನು ನಾವು ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಎದೆ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಎದೆ ಸುತ್ತಳತೆ ಬಂದು ಹತ್ತೂವರೆ ಇಂಚಸ್ ಇದೆ. ಹತ್ತೂವರೆ ಇಂಚಸ್ ಅಂದರೆ ನಲವತ್ತೆರಡು ಎದೆ ಸುತ್ತಳತೆ ಬ್ಲೌಸ್ ಇದು. ಇವಾಗ ಹತ್ತುವರೆಗೆ ನಾನು ಎರಡೂವರೆ ಇಂಚಸ್ನ ಆ್ಯಡ್ ಮಾಡಿ ಹದಿಮೂರು ಇಂಚಸ್ಗೆ ಫೋಲ್ಡ್ ಮಾಡ್ಕೋತೀನಿ. ಇವಾಗ ನೋಡಿ, ಹದಿಮೂರು ಇಂಚಸ್ಗೆ ಫೋಲ್ಡ್ ಮಾಡ್ಕೊಂಡಾದಮೇಲೆ ಇದನ್ನು ಕಟಿಂಗ್ ಮಾಡಿ ತೆಗೆಯೋಣ. ಇವಾಗ ಫಸ್ಟ್ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೋಬೇಕು. ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ನಾನಿಲ್ಲಿ ಒಂದೂವರೆ ಇಂಚಸ್ಗೆ ಒಂದು ಕಾಲು ಇಂಚ್ವರೆಗೂ ಸಾಕು. ಈ ಡಬಲ್ ಫೋಲ್ಡ್ ಮಾಡಬೇಕು. ಇಲ್ಲೂ ಸ್ವಲ್ಪ ಈ ರೀತಿ ಎರ್ಜಸ್ ಇಲ್ಲ ಅಂತಂದರೆ ನೀವು ಫೋಲ್ಡಿಂಗ್ ಮಾಡಬೇಕಾಗುತ್ತೆ. ಇದು ಎರ್ಜಸ್ ಇರೋದ್ರಿಂದ ನಾನು ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದು ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಬೆನ್ನಿನ ಉದ್ದ ಬಂದು ಹದಿನಾರು ಇಂಚಿದೆ ನೋಡಿ. ಹದಿನಾರು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದಮೇಲೆ ಈ ರೀತಿ ಫೋಲ್ಡ್ ಮಾಡಿ.
ಇವಾಗ ಇದು ನಲವತ್ತೆರಡು ಎದೆ ಸುತ್ತಳತೆ ಆಗಿರೋದ್ರಿಂದ ಇದಕ್ಕೆ ನಾನು ಆರೂವರೆ ಇಂಚಸ್ವರೆಗೂ ತಗೋತಾ ಇದ್ದೀನಿ. ಹಾರ್ಮೋಲ್ ಬಂದು ಆರು ಇಂಚನ್ನ ತಗೋತಾ ಇದ್ದೀನಿ. ಇಲ್ಲಿ ಎಷ್ಟಿದೆ ಇಲ್ಲೂ ಕೂಡ ಅಷ್ಟೇ ತಗೋಬೇಕಾಗಿತ್ತು, ಬಟ್ ಡೀಪ್ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಆರ್ಮೋಲ್ ಕೂಡ ಕರ್ಮ್ ಕಡಿಮೆನೇ ತಗೋತಾ ಇದ್ದೀನಿ. ಆರು ಇಂಚಸ್ಗೆ ಫಸ್ಟ್ ಮಾರ್ಕ್ ಮಾಡಿಕೊಂಡು ನೋಡ್ಕೋಬೇಕಾಗುತ್ತೆ. ಕರೆಕ್ಟ್ ಬಂತು ಅಂತಂದರೆ ಆರು ಇಂಚ್ಗೆ ನಾನು ತೋರಿಸ್ತೀನಿ ಯಾವ ರೀತಿ ಆರ್ಮೋಲ್ನ ನೋಡೋದು ಅಂತ. ನೋಡಿ, ಹತ್ತೂವರೆ ಇಂಚಸ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಆರ್ಮೋಲ್ನ ಚೆಕ್ ಮಾಡ್ಕೋಬೇಕು, ಕರೆಕ್ಟ್ ಇದೆಯಾ ಇಲ್ವಾ ಅಂತ. ಹಾಫ್ ಇಂಚ್ ಮಾರ್ಜಿನ್ನ ಬಿಟ್ಟು ಎಂಟೂವರೆ ಇಂಚಸ್ ಬರ್ತಾಯಿದೆ. ಎಂಟೂವರೆ ಇಂಚಸ್ಗೆ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಇದು ಬಂದು ಎಂಟು ಇಂಚ್ ಬರ್ತಾಯಿದೆ, ಹಾಗಾಗಿ ನಾವು ಹಾಫ್ ಇಂಚ್ ಮೇಲ್ಗಡೆಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ಹತ್ತೂವರೆ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಇವಾಗ ಒಂದು ಸಲ ಚೆಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಂಟು ಕಾಲು ಇಂಚ್ ಬರ್ತಾಯಿದೆ. ಇನ್ನೂ ಸ್ವಲ್ಪ ಕಡಿಮೆನೇ ಮಾಡಬೇಕು. ಒಬ್ಬೊಬ್ರಿಗೆ ಆರ್ಮಲ್ ಅನ್ನೋದು ಕಡಿಮೆ ಇರುತ್ತೆ, ಅದಕ್ಕೋಸ್ಕರ ನಾನು ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಇಲ್ಲಿ ನೆಕ್ ವಿಡ್ತು ಮತ್ತು ಭುಜ ಎರಡನ್ನೂ ಕೂಡ ಅಗಲ ಕಟ್ ಮಾಡಿದ್ರು ಕೂಡ ಹಾರ್ಮಲ್ ಅನ್ನೋದು ಸ್ವಲ್ಪ ಒಬ್ಬೊಬ್ಬರಿಗೆ ಹಾರ್ಮಲ್ ರೌಂಡ್ ಬಂದು ಕಡಿಮೆ ಇರುತ್ತೆ. ಹಾಗಾಗಿ ಇವಾಗ ಇದನ್ನು ನಾನು ಐದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೆ ಅಲ್ವಾ, ಐದು ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೀವು ಆರ್ಮಲ್ ರೌಂಡನ್ನ ಈ ರೀತಿ ಚೆಕ್ ಮಾಡಿಕೊಂಡು ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ಇಲ್ಲಿ ನೆಕ್ ವಿಡ್ತು ಮತ್ತು ಭುಜ ಎಷ್ಟಿತ್ತು ಅಷ್ಟೇ ಇಲ್ಲೂ ಇಟ್ಟರು ಅವ್ರಿಗೆ ರಿಂಕಲ್ಸ್ ಅನ್ನೋದು ಬಂದುಬಿಡುತ್ತೆ, ಅದಕ್ಕೋಸ್ಕರ ಇವಾಗ ನೋಡಿ ಎಂಟು ಇಂಚ್ ಅನ್ನೋದು ಕರೆಕ್ಟಾಗಿ ಬಂತು. ಈ ರೀತಿ ನೀವು ಚೆಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋಬೇಕಾಗುತ್ತೆ. ಇವಾಗ ಭುಜ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟೇ ಇಟ್ಕೋಬೇಕು. ಮೂರುವರೆ ಇಂಚಸ್ ಇದೆ.
ಮೂರುವರೆ ಇಂಚಸ್ಗೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೆಕ್ ವಿಡ್ತ್ ಬಂದು ಮೂರು ಇಂಚಸ್ ಇದೆ. ಡೀಪ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಮೂರು ಇಂಚ್ ಇಟ್ಟರು ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಇವಾಗ ಫ್ರಂಟ್ ಡೀಪ್ ಬಂದು ಆರು ಇಂಚ್ ಇದೆ, ಹಾಗಾಗಿ ಆರು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಈ ರೀತಿ ರೌಂಡ್ ಶೇಪ್ ಕೊಡಿ. ಭುಜದಿಂದ ಪಟ್ಟಿ ಪೀಸ್ವರೆಗೂ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ನೋಡಿ, ಈ ರೀತಿ ಭುಜದಿಂದ ಪಟ್ಟಿ ಪೀಸ್ವರೆಗೂ ಈ ರೀತಿ ಇಟ್ಕೊಂಡು ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ. ಮತ್ತು ಫ್ರಂಟಲ್ಲಿ ಕೂಡ ಅಷ್ಟೇ, ನೆಕ್ಕಿಂದ ಪಟ್ಟಿ ಪೀಸ್ವರೆಗೂ ಎಷ್ಟಿರುತ್ತೆ, ಇಲ್ಲಿ ಕಾಲು ಇಂಚ್ ಹೋಗುತ್ತೆ. ಆ ಕಾಲು ಇಂಚನ್ನ ಬಿಟ್ಟು ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಈ ಡಾಟ್ಸ್ನ ಹಿಡಿಯೋದಕ್ಕೋಸ್ಕರ ಮತ್ತು ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಹಾಗಾಗಿ ಎರಡೂ ಸೇರಿ ನಾವು ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆಯೋಣ. ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ಇದು ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ನಾನು ಇಲ್ಲಿ ಕಟಿಂಗ್ ಮಾಡ್ತಾಯಿಲ್ಲ, ನಾಚನ್ನ ಹಾಕೋತಾ ಇದ್ದೀನಿ. ಎಲ್ಲಿ ನಾಚ್ ಹಾಕಿರ್ತೀವಿ ನಾವು ಅಲ್ಲಿಗೆ ಸ್ಟಿಚಿಂಗ್ ಮಾಡಿದ್ರೆ ಮುಗೀತು. ಕಾಲು ಇಂಚ್ಗೂ ಸ್ವಲ್ಪ ಕಡಿಮೆನೇ ಫ್ರಂಟಲ್ಲಿ ಶೇಪ್ ಅನ್ನೋದನ್ನು ತೆಗಿತಾ ಇದ್ದೀನಿ. ಸ್ವಲ್ಪ ಏಜ್ ಆಗಿರೋರು ಬ್ಲೌಸ್ ಆಗಿರೋದ್ರಿಂದ ಫ್ರಂಟ್ ಶೇಪನ್ನು ಅಷ್ಟು ಅವಶ್ಯಕತೆ ಇರೋದಿಲ್ಲ. ಇಲ್ಲೂ ಕೂಡ ಅಷ್ಟೇ ಒಂದು ನಾಚನ್ನ ಹಾಕ್ಕೊಳ್ಳಿ. ಇವಾಗ ಫ್ರಂಟ್ ಡೀಪ್ನ ಈ ರೀತಿ ಕಟಿಂಗ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ಡಾಟ್ಸು ಮೂರು ಇಂಚು, ಈ ಕಡೆ ಕಾಲು ಇಂಚ್, ಈ ಕಡೆ ಕಾಲು ಇಂಚ್. ಇವಾಗ ಇಲ್ಲಿ ರೌಂಡ್ ಹಾಕಿರ್ತೀವಿ ಅಲ್ವ, ಅದರ ಪಕ್ಕದಿಂದ ನಾಲ್ಕು ಇಂಚ್ ನಾಲ್ಕೂವರೆವರೆಗೂ ಮಾರ್ಕ್ ಮಾಡ್ಬೋದು. ಯಾಕಂದರೆ ಇದು ಡೀಪ್ ಜಾಸ್ತಿ ಇರೋದ್ರಿಂದ ನಾಲ್ಕೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ಭುಜದ ಮಧ್ಯದಿಂದ ಎರಡೂವರೆ ಇಂಚಸ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ಟ್ರೈಟ್ ಹಾಕ್ಕೊಂಡು ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚ್. ಇವಾಗ ಇಲ್ಲಿ ಬಂತು ನಾಚ್ ಹಾಕೊಂಡಿದ್ದು. ಇವಾಗ ಬ್ಯಾಕ್ ಪಾರ್ಟಲ್ಲಿ ಈ ರೀತಿ ಕೂಡ ನೀವು ಡೀಪ್ನ ಯಾವ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೋದು. ಈ ರೀತಿ ಮಡಚಿ ಫೋಲ್ಡ್ ಮಾಡಿ ಇಟ್ಕೊಂಡು ಮಾರ್ಕ್ ಮಾಡಿ ಜಾಯಿಂಟ್ಗೋಸ್ಕರ ಹಾಫ್ ಇಂಚ್ ಮೇಲ್ಗಡೆ ಮಾರ್ಕ್ ಮಾಡಿದ್ರೆ ಮುಗೀತು.
Sleeves cutting as it is same ಅಷ್ಟೇ ಇದೆ. ನಾನು ಸ್ಲೀವ್ಸ್ ಕಟಿಂಗ್ ಸುಮಾರು ವೀಡಿಯೋಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹಾಗಾಗಿ ಇದರಲ್ಲಿ ನಾನು ಸ್ಲೀವ್ಸ್ ಕಟಿಂಗ್ನ ತೋರಿಸ್ತಾ ಇಲ್ಲ. ವಿಡಿಯೋ ಇಷ್ಟ ಆಗಿದರೆ ವೀಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.